ರಿಯಲಾಗಿ ಕುಡಿಯಲ್ಲ ನಾನು. ಸಿನಿಮಾ ಅಂತ ಬಂದಾಗ ಡೈರೆಕ್ಟ್ರು ಕುಡ್ದೇ ಮಾಡಬೇಕು, ಸಣ್ಣ ಸಣ್ಣ ಡೀಟೇಲ್ಸ್ ಮಿಸ್ ಆಗೋಗುತ್ತೆ ಕುಡಿಲಿಲ್ಲ ಅಂದರೆ ಅಂದಿದ್ರು. ಅದಕ್ಕೋಸ್ಕರ ಕುಡ್ದು ಮಾಡಿದ್ದಷ್ಟೆ. ಹೌದು ಸರ್, ಕುಡ್ದೆ ಆ್ಯಕ್ಟ್ ಮಾಡಿರೋದು. ಏ ಇಲ್ಲ ಇಲ್ಲ ಸರ್, ಕುಡಿಯಲ್ಲ ಕುಡಿಯಲ್ಲ. ಫಸ್ಟ್ ಟೈಮ್ ಅಮೃತಾಂಜನ್ಗೆ ಕುಡ್ದಿರೋದು. ಏನು ಹಂಗೇನೇನೋ ಅಂತ ಫಸ್ಟ್ ಅಂದ್ಕೊಂಡಿದ್ರೆ ಏನಾದರೂ ನೇಮ್ ಇದು ಮಾಡೋಣ, ಮೆನ್ಷನ್ ಮಾಡೋಣ ಅಂತ. ಬಟ್ ಎಲ್ಲೂ ಆ ಥರ ಬರಲಿಲ್ಲ ಡೈಲಾಗ್ಸ್ ಎಲ್ಲೂ. ಸೊ ಇದೇ ಇರಲಿ, ಕುಡ್ಕ ಅಂತಲೇ ಇರಲಿ, ಇಲ್ಲ ನೇಮ್ ಏನು ಬೇಡ ಅಂತಲೇ ಸುಮ್ಮನೆ ಇದ್ರಿ. ಆಮೇಲೆ ಫೋನ್ ಬರಬೇಕಾದ್ರೆ ಕುಡ್ಕ ಟ್ವೆಂಟಿ ಫೋರ್ ಬೈ ಸೆವೆನ್ ಅಂತಿತ್ತು. ಇರಲಿ, ಅದೇ ಕ್ಯಾರಿ ಆಗುತ್ತೆ ಬಿಡಿ, ಅದೇನು ತೊಂದರೆ ಇಲ್ಲ ಅಂದ್ಬಿಟ್ಟು ಸುಮ್ಮನೆ ಆದರೆ. ಸರ್ ಖುಷಿಪಟ್ಟರು, ಏನು ಸಖತ್ತಾಗಿ ಮಾಡಿದ್ಯಾ, ಮಾಡ್ತಾಯಿರೋ ಸಿನಿಮಾ ಚೆನ್ನಾಗಿದೆ, ಹ್ಞೂ ನಿನ್ನೂ ನೋಡ್ತಾರೆ ಜನ, ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಅವರು ಕುಡಿಯೋದೆಲ್ಲ ಗೊತ್ತಿಲ್ಲ ಸರ್. ಮೈನ್ ಕತೆ ಸಖತ್ತಾಗಿತ್ತು. ಪ್ಲಸ್ ಅವ್ರು ಆಲ್ರೆಡಿ ಒಂದು ಪ್ರೊಡ್ಯೂಸರ್ ಪಿಚ್ಗೆ ಅಂತ ಮಾಡಿದ್ದು ಮೀಸೆ ಮತ್ತು ಜಡೆ ದೊಡ್ಡ ಮಟ್ಟಿಗೆ ವೈರಲ್ ಆಗಿತ್ತು. ಕತೆನೂ ಇಲ್ಲಿ ಸಖತ್ತಾಗಿತ್ತು. ಸೊ ಯಾಕೆ ನಾವೇ ಮಾಡೋಣ ಅಂತ, ನಾನೇ ಮಾಡ್ತೀನಣ್ಣ ಅಂತೇಳಿ. ಏನು ಸಿನಿಮಾಗಳು ನೋಡಿ ನೋಡಿ, ನಮ್ಮದು ಆಂಧ್ರ ಬಾರ್ಡ್ರು ಚಿಂತಾಮಣಿ, ಅಲ್ಲಿ ಬರೀ ಸಿನಿಮಾ ನೋಡಿ ನೋಡಿ ಸಿನಿಮಾ ಮಾಡೋಣ ಅಂತ ಅನ್ಸಿದ್ದಷ್ಟೇ ಸರ್. ಇನ್ನು ಸರ್ ಪ್ರೊಡ್ಯೂಸರಾಗಂತೂ ಮಾಡ್ತೀನಿ, ಸಿನಿಮಾ ಮಾಡ್ತೀನಿ. Same direction department sir, direction ಮಾಡಬೇಕು ಅಂತಿರೋದು. ಪ್ರೊಡ್ಯೂಸರಾಗಿ ಕಂಟಿನ್ಯೂ ಆಗ್ತೀನಿ ಸರ್.